ಹಾಯ್, ನಾನು ಫಸ್ಟ್ ಟೈಮ್ ವಾಯ್ಸ್ ಓವರ್ ಕೊಡತ್ತೀನಿ. ಗೊತ್ತಿಲ್ಲ ಹೆಂಗೆ ಬರುತ್ತೆ, ಹೆಂಗೆ ಬಂದೈತಿ ಅಂಥೇಳಿ. ನಾವೆಲ್ಲರೂ ಫ್ಯಾಮ್ಲಿ ಸೇರಿ ಕಾಲ ಕಾಲೇಶ್ವರ ಟೆಂಪಲಲ್ಲಿ ಹೋಗಿದ್ವಿ. ಇದು ಬದಾಮಿಯಿಂದ ಒಂದು twenty five twenty six kilometre ಐತಿ. ಇದು ಆ್ಯಕ್ಚುಲಿ ಗಜೇಂದ್ರಗಡ ಕಡೆ ಬರ್ತೈತಿ. ನಾವು ನಾನು, ನಮ್ಮಮ್ಮ ಮತ್ತು ನಮ್ಮ ತಂಗೀರು, ನನ್ನ ತಂಗಿ, ನನ್ನ ಅಕ್ಕನ ಹಸ್ಬೆಂಡ್ ಮತ್ತು ಅವ್ರ ಮಕ್ಳು, ಆಮೇಲೆ ನನ್ನ ತಂಗಿ ರೀಸೆಂಟಾಗಿ ಮದ್ವೆ ಆದ್ಲಲ್ಲ, ಅವ್ರ ಹಸ್ಬೆಂಡ್ ಬಂದಿದ್ದರು. ಸೊ ಎಲ್ಲರೂ ಊಟ ಎಲ್ಲ ಕಟ್ಕೊಂಡು ಹೋಗಿದ್ವಿ. ಇದು ಎಂಟ್ರೆನ್ಸ್ ಮೇನ್ ಅಲ್ಲಿ ಪಾರ್ಕಿಂಗ್ ಮಾಡಿ ಬರ್ತೀವಲ್ಲ, ಆ ಎಂಟ್ರೆನ್ಸ್ ಇದು. ಇಲ್ಲಿ ಒಂದು ಮೋರ್ ದೆನ್ ಒಂದು ಹಂಡ್ರೆಡ್ ಇದು ಸ್ಟೆಪ್ಸ್ ಇರ್ಬೋದು, ಹತ್ಕೊಂಡು ಹೋಗ್ಬೇಕು ಮ್ಯಾಲೆ. ಫುಲ್ ಆ ಕಡೆ ಈ ಕಡೆ ಎಲ್ಲ ಫುಲ್ ಮಸ್ತ್ ಗುಡ್ಡ ಐತಿ, ಫುಲ್ ಗ್ರೀನರಿ. ಅವತ್ತು ನಾವು ಹೋದಾಗ ಕ್ಲೈಮೇಟ್ ಮಸ್ತ್ ಇತ್ತು, ಫುಲ್ ಮಳಿನೂ ಬರ್ತಿರಲಿಲ್ಲ, ಸ್ವಲ್ಪ ಸ್ವಲ್ಪ ಮಳೆ ಬರ್ತಿತ್ತು, ಹಂಗಿತ್ತು. ಇದೆಲ್ಲ ಆ ಕಡೆ ಈ ಕಡೆ ಎಂಟ್ರೆನ್ಸ್ ನೋಡ್ಬೋದು ನೀವು ಸ್ಟಾರ್ಟಿಂಗ್. ನಂಗೆ ಆ್ಯಕ್ಚುಲಿ ಈ ಟೈಪ್ ಟೆಂಪಲ್ ಭಾಳ ಲೈಕ್ ಆಗ್ತಾವೆ. ಇದು ಫುಲ್ ಕಲ್ಲಿಂದ ಇರುತ್ತಲ್ಲ ಹಳಿ ಟೆಂಪಲ್ಸ್, ನಂಗೇನೋ ಅದೇನೋ ಒಂಥರ ವೈಬ್ರೇಷನ್ಸ್, ಮಸ್ತ್ ಗುಡ್ ಫೀಲ್ ಆಗ್ತೈತಿ. ಇಲ್ಲಿ ಬಂದು ನಂಗೆ ಲೈಕ್ ಮಾಕುಟ, ಆಮೇಲೆ ಬನಶಂಕರಿ, ಪಟ್ಟದಕಲ್ಲು, ಐಹೊಳೆ ಆ ಟೈಪ್ ನಂಗೆ ಭಾಳ ಲೈಕ್ ಆಗ್ತಾವೆ ನೋಡಾಕ. ಇದು ಫಸ್ಟ್ ಎಂಟ್ರೆನ್ಸ್ ಇದು. ಇನ್ನೂ ಇದು ಗರ್ಭಗುಡಿ ಕಡೆ ಹೋಗೋದಲ್ಲ, ಇದು ಫಸ್ಟ್ ಎಂಟ್ರೆನ್ಸ್. ಅದು ಆಗಿ ಆದ್ಮೇಲೆ ಗರ್ಭಗುಡಿ ಕಡೆ ಹೋಗೋದೈತಿ. ಆಮೇಲೆ ಇಲ್ಲಿ ಜಾಸ್ತಿ ಅಂದ್ರೆ ಜಾಸ್ತಿ ಕೋತಿಗಳಿರ್ತವು. ನಾವು ಆ್ಯಕ್ಚುಲಿ ಮ್ಯಾಲೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬರ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಅಲ್ಲಿ ಎಷ್ಟು ಇದ್ವು ಅಂದ್ರೆ ಅಲ್ಲಿ ಇರಾಕೂ ಆಗ್ತಿರ್ಲಿಲ್ಲ, ಅಷ್ಟು ಇದಾಗ್ತಿತ್ತು. ಆಮೇಲೆ ನಾ ಈಗೊಂದು ನೋಡಿದ್ರಲ್ಲ, ಒಂದು ಕಲ್ಲು ಎತ್ತೋದು. ಆ ಕಲ್ಲು ಏನಂದ್ರೆ ನಾವೇನರ ಮನಸ್ಸೊಳಗೆ ಅಂದ್ಕೊಂಡು ಆ ಕಲ್ಲು ಎತ್ತಿದ್ರೆ ಆಗತ್ತೆ ಅನ್ನೋದೊಂದು ನಂಬಿಕೆ. ಅದು ಗೊತ್ತಿಲ್ಲ, ಒಟ್ಟು ಒಟ್ಟು ಒಂದು ನಂಬಿಕೆ ಅದಷ್ಟು. ಆಮೇಲೆ ಇಲ್ಲಿ ಬರ್ಬೇಕಾದ್ರೆ ಎಲ್ಲ ಫುಲ್ ಲಿಂಗುಗಳು ಅವೆಲ್ಲ ಇದ್ದು ಫಸ್ಟ್ ಎಂಟ್ರೆನ್ಸಿಗೆ. ಇಲ್ಲಿ ಮತ್ತು ಮೆಟ್ ಫುಲ್ ಈ ಟೆಂಪಲ್ ಫುಲ್ ಗುಡ್ಡದೊಳಗೆ ಐತಿ ನೋಡಾಕ. ನೀವು ಹಿಂಗೆ ಎಂಟ್ರೆನ್ಸಿಗೆ ಹೋದ್ರೆ ಒಂದು ಕಾಲಭೈರವ ಶಿವ ಶಿವಂದು ಟೆಂಪಲ್ ಬರ್ತೈತಿ. ಹಾಂ, ಅದು ಆ್ಯಕ್ಚುಲಿ ಗರ್ಭಗುಡಿ ಅಲ್ಲ, ಗರ್ಭಗುಡಿ ಇನ್ನೂ ಒಳಗೈತಿ. ನಾವು ಇಲ್ಲೆಲ್ಲ ಪೂಜೆ ಅದೆಲ್ಲ ಮಾಡಿಸಿ ಆಮೇಲೆ ಒಳಗೆ ಹೋದ್ವಿ. ಇದೇ ಕಾಲಭೈರವ ದೇವರು. ಇದು ಮ್ಯಾಲಿಂದ ಫಸ್ಟ್ ಸ್ಟೆಪ್ಪಿಂದ ವ್ಯೂ ಇದು, ಕೆಳಗಿನ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ಫುಲ್ ನೋಡಿ. ಎಲ್ಲ ಎಲ್ಲ ಫುಲ್ ಗುಡ್ಡದೊಳಗೆ ಐತಿ ಇದು, ಫುಲ್ ಗವಿ ಟೈಪ್ ಎಲ್ಲ. ಇದ್ರಲ್ಲಿ ಸುಮ್ ಶಿವ ಸ್ಟ್ಯಾಚು ಮಾಡ್ಯಾರ, ಬಟ್ ಇಲ್ಲೇನು ಪೂಜೆ ಏನು ನಡೆಯಂಗಿಲ್ಲ, ಸುಮ್ಮ ಮಾಡ್ಯಾರ ಹಂಗೆ. ಇದು ಫುಲ್ ಗಿಡ ಎಲ್ಲ. ಇದು ಫಸ್ಟ್ ಗುಡಿ, ಇದು ಗರ್ಭಗುಡಿ ಅಲ್ಲ ಇನ್ನೂ. ಇಲ್ಲಿ ಒಳಗೆ ಹೋದ್ರೆ ಕಾಲಕಾಲೇಶ್ವರ ಶಿವನ ಸ್ಟ್ಯಾಚು ಬರ್ತೈತಿ. ಸ್ಟ್ಯಾಚು ಅನ್ನೋದಕ್ಕಿಂತ ಇದು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ಫುಲ್ ಗುಡ್ಡದೊಳಗನ ಎಷ್ಟೊಂಡ ಶಿವನ ಸ್ಟ್ಯಾಚು ಇವು ಅದಾವ ಅಂದ್ರೆ, ಲಿಂಗು ಅದಾವ ಅಂದ್ರೆ ಎಲ್ಲ ಲಿಂಗುಗೂ ಅವ್ರು ಪೂಜೆ ಮಾಡ, ಯಾವ ಲಿಂಗುನೂ ಹಂಗೆ ಬಿಟ್ಟಿಲ್ಲ. ಆಮೇಲೆ ಇದ ಮೇನ್ ಗರ್ಭಗುಡಿ. ಇಲ್ಲಿ ಆ್ಯಕ್ಚುಲಿ ವಿಡಿಯೋ ಫೋಟೋಸ್ ಎಲ್ಲ ಮಾಡೋಂಗಿಲ್ಲ, ನಾನು ಗೊತ್ತಿರಲಿಲ್ಲ, ನಾನು ಮಾಡಿಬಿಟ್ಟೆ. ಬಟ್ ನೀವು ಯಾರು ಮಾಡೋಕೆ ಹೋಗಬೇಡ್ರಿ. ಫುಲ್ ಎಲ್ಲ ಲಿಂಗಕ್ಕೂ ಅವ್ರು ಫುಲ್ ಎಷ್ಟು ನೀಟಾಗಿ ಪೂಜೆ ಮಾಡ್ಯಾರ. ಇಲ್ಲಿ ಹೊರಗೆ ಬಂದ್ರೆ ಫುಲ್ ಮಸ್ತ್ ನೀರು ಬೀಳ್ತಿರ್ತೈತಿ. ಇಷ್ಟು ಸ್ವೀಟ್ನೆಸ್ ಅದಾವಲ್ಲ ನೀರು, ಆ ನೀರು ಕುಡಿದ್ರೆ ಕೋಲ್ಡ್ ಫುಲ್ ಮಸ್ತ್ ಅಂದ್ರೆ ಮಸ್ತ್ ಸ್ವೀಟ್. ಫ್ರಿಜ್ನ ನೀರ್ಕಿಂತನೂ ಜಾಸ್ತಿ ಕೋಲ್ಡ್ ಇತ್ತು, ಅಷ್ಟು ಚಂದ ಇತ್ತು ನೀರೆಲ್ಲ ಫುಲ್. ನಾವೆಲ್ಲ ಕುಡಿದು ವಾಪಸ್ ಕೆಳಗೆ ಬಂದ್ವಿ. ಇದು ಫುಲ್ ಟಾಪ್ ವ್ಯೂವಿಂದ ಇದೆಲ್ಲ.
ನೋಡ್ರಿ ಎಷ್ಟು ಚಂದ ಕಾಣತೈತಿ ಗ್ರೀನ್, ಆಮೇಲೆ ಗುಡ್ಡ ಆ ಕಡೆ ಈ ಕಡೆ ಎಲ್ಲ ಗಾಳಿ ಇತ್ತು ಮಸ್ತ್. ಫುಲ್ ಎಂಜಾಯ್ ಮಾಡ್ಕೊಂಡು ಕೆಳಗೆ ಬಂದ್ವಿ ನಾವು. ಅಲ್ಲಿ ನೀರು ಕುಡ್ಸಾತಿ ನನ್ನ ಮಗಳಿಗೆ, ಆಕಿನೂ ಭಾಳ ಎಂಜಾಯ್ ಮಾಡಿದ್ಲು, ಫುಲ್ ಇಷ್ಟಪಟ್ಲಕ್ಕಿ ಅದನ್ನು ಆ ಪ್ಲೇಸ್. ಆಮೇಲೆ ಈಗ ನೋಡತ್ತಿರಲ್ಲ ಈ ದೇವರು, ಮಕ್ಳು ಏನಾರ ಜಾಸ್ತಿ ಹಠ ಮಾಡಾತ್ರ, ಏನು ಊಟ ಮಾಡಂಗಿಲ್ಲ, ಹಂಗೆ ಮಾಡಂಗಿಲ್ಲ, ಆಮೇಲೆ ಅಳ್ತಿದ್ರ ಈ ದೇವ್ರ ಕಡೆ ಬಂದು ನೀವು ಒಂದು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಕಡಿಮೆ ಆಗ್ತೈತಿ ಅಂಥೇಳಿ ಅಲ್ಲಿ ನಂಬಿಕೆ. ಆ ಕಡೆ ಆ ದೇವ್ರ ಗುಡಿಯಿಂದ ಇದು ಕೆಳಗಡೆ ವ್ಯೂ ಹಿಂಗೆ ಕೆಳಗೆ ಬಂದ್ರೆ ಈ ಟೈಪ್ ಎಲ್ಲ ಕಾಣ್ತೈತಿ, ಫುಲ್ ಗ್ರೀ ಅದು ಗುಡ್ಡ ಅದೆಲ್ಲ ಆ ಕಡೆ ಈ ಕಡೆ ಮನೆ. ಆಮೇಲೆ ಎಂಟ್ರೆನ್ಸ್ ನಾವು ಬಂದ್ವಲ್ಲ, ಇದು ಕೆಳಗೆ ಕಲ್ಯಾಣಿ ನೀರಿಂದ. ಬಟ್ ಅಷ್ಟೊಂದು ಕ್ಲೀನ್ ಇಲ್ಲ, ಬಟ್ ಚೆನ್ನಾಗೈತಿ. ನಾವಿಲ್ಲಿ ಊಟ ಮಾಡಬೇಕು ಅಂತೆಲ್ಲ ಪ್ಲೇಸ್ ಸರ್ಚ್ ಮಾಡಿದ್ವಿ. ಆ ಗುಡಿ ಪಕ್ಕನೇ ಇನ್ನೊಂದು ಗುಡಿ ಇತ್ತು, ದೇವಿ ಗುಡಿ. ಅಲ್ಲಿ ಬಂದು ಮಸ್ತ್ ಊಟ ಮಾಡಿ ಫುಲ್ ಎಂಜಾಯ್ ಮಾಡಿದ್ವಿ, ಎಲ್ಲರೂ ಊಟ ಮಾಡಿದ್ವಿ. ನೋಡಿರಿ ಹಿಂಗಿತ್ತು ನಮ್ಮ ಊಟ. Okay, thank you.